ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ಫೆಡರರ್ ದಾಖಲೆ wimbledon ಪ್ರಶಸ್ತಿ. ಹೌದು, tennis ನ ಸೂಪರ್ ತಾರೆ Roger Federer ದಾಖಲೆ ಎಂಟನೇ wimbledon ಪ್ರಶಸ್ತಿಯನ್ನು ಗೆದ್ದಿರುವಂಥದ್ದು. ಈ ಪ್ರಶಸ್ತಿ ಗೆದ್ದ ಅತಿ ಹಿರಿಯ ಆಟಗಾರ ಎಂಬ ಖ್ಯಾತಿಗೂ ಕೂಡ ಅವರು ಪಾತ್ರರಾಗಿದ್ದಾರೆ. ಭಾನುವಾರ ಸೆಂಟರ್ ಕೋರ್ಟ್ ನಡೆದಂಥ ಫೈನಲ್ ಹೋರಾಟದಲ್ಲಿ ಫೆಡರರ್ ಅವರು ಗಾಯಗೊಂಡಿದ್ದಂಥ ಮರಿನ್ ಸಿಲಿಕ್ ಅವರನ್ನು ಆರು ಮೂರು, ಆರು ಒಂದು, ಆರು ನಾಲ್ಕು ಸೆಟ್ಗಳಿಂದ ಉರುಳಿಸಿರುವಂಥದ್ದು. ಇದು ಫೆಡರರ್ ಅವರಿಗೆ ಹತ್ತೊಂಬತ್ತನೇ ಗ್ರ್ಯಾಂಡ್ ಸ್ಲಾಮ್ ಆಗಿದ್ದು, ಮೂವತ್ತೈದರ ಹರೆಯದಲ್ಲಿ ಫೆಡರರ್ wimbledon ಪ್ರಶಸ್ತಿಯನ್ನು ಗೆದ್ದ ಅತಿ ಹಿರಿಯ ಪುರುಷ ಆಟಗಾರ ಎಂಬ ಖ್ಯಾತಿಗೆ ಅವರು ಪಾತ್ರರಾಗಿದ್ದಾರೆ. ಮೂವತ್ತೆರಡರ ಹರೆಯದ ಆರ್ಥರ್ ಆಯಶೆ ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ಪ್ರಶಸ್ತಿಯನ್ನು ಗೆದ್ದು ಅತಿ ಹಿರಿಯ ಆಟಗಾರ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದರು. ಆ ಒಂದು ದಾಖಲೆಯನ್ನ ಫೆಡರರ್ ಅವರು ಅಳಿಸಿರುವಂಥದ್ದು. ಹನ್ನೊಂದನೇ wimbledon ಫೈನಲ್ನಲ್ಲಿ ಆಡ್ತಿರುವಂಥ ಫೆಡರರ್ ಅವರು ಇಪ್ಪತ್ತೊಂಬತ್ತನೇ ಬಾರಿ ಗ್ರ್ಯಾಂಡ್ ಸ್ಲಾಮ್ ಕೂಟದ ಫೈನಲ್ನಲ್ಲಿ ಆಡ್ತಾ ಇರುವಂಥದ್ದು. ದ್ವಿತೀಯ ಸೆಟ್ನಲ್ಲಿ ಫೆಡರರ್ ಅವರು ಮೂರು ಸೊನ್ನೆ ಮುನ್ನಡೆಯನ್ನು ಸಾಧಿಸುತ್ತಲೇ ಸಿಲಿಕ್ ಅವರ ಕಣ್ಣಲ್ಲಿ ನೀರು ಬಂದಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಯು ಎಸ್ ಓಪನ್ ಚಾಂಪಿಯನ್ ಆಗಿದ್ದಂಥ ಏಳನೇ ಶ್ರೇಯಾಂಕದ ಸಿಲಿಕ್ ಪ್ರಶಸ್ತಿ ಗೆಲ್ಲುವ ಕನಸು ನುಚ್ಚುನೂರಾಯಿತು ಅಂತಲೇ ಹೇಳ್ಬೋದು. ಸುತ್ತ ನಂತರ ಮುಖವನ್ನ ಮುಚ್ಚಿ ತನ್ನ ಬೇಸರವನ್ನ ತೋರ್ಪಡಿಸ್ತಾರೆ. ದ್ವಿತೀಯ ಸೆಟ್ನ ಅಂತ್ಯದಲ್ಲಿ ಗಾಯದಿಂದಾಗಿ ಎಡಪಾದಕ್ಕೆ ಬ್ಯಾಂಡೇಜ್ ಹಾಕಬೇಕಾಗುತ್ತೆ. ಈ ಬಾರಿಯ wimbledon ಕೂಟದಲ್ಲಿ ಒಂದೇ ಒಂದು ಸೆಟ್ಟನ್ನು ಕೂಡ ಸೋಲದೆ ಪ್ರಶಸ್ತಿಯನ್ನ ಗೆದ್ದ ಸಾಧನೆಯನ್ನ ಫೆಡರರ್ ಅವರು ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ ಮೂವತ್ತೈದು ವರ್ಷ ಹರೆಯದಲ್ಲೂ ಫೆಡರರ್ ಅವರ ಈ ಒಂದು ದಾಖಲೆಯ ಬಗ್ಗೆ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.